ಅಂತ ನಿಲ್ರಿ ಅಣ್ಣ, ಹಾಡ್ನ್ಯಾಗ ಹಾಡಕತ್ತಾನ. ಏನ ಬಿಡು ಪಾಪ, ಅವ್ರಿಗೆ ನಮ್ಮ ಬಗ್ಗೆ ಗೊತ್ತಿಲ್ಲ ಅಂತ ಸುಮ್ಮದೇನಿ,
ಏನ್ ಸುಮ್ಮನೆ ನಾವು ಕೈ ಹಚ್ಚಿದ್ರ ಮೈ ಹಚ್ಚ ಬಿಡಂಗಿಲ್ಲ ಅವ.
ತಡ್ಕೊಂಡೇವೆ, ಇರ್ಲಿ.
ಯಾಡ ನುಡಿ
ನಮಗ ಇಂಥವ್ರು ಹೋಗುದಿಲ್ಲ, ವಾದಕ್ಕೆ ವಾದ ಮಾಡ್ಬೇಕ, ಪದಕ್ಕ ಪದ ಹಾಡ್ಬೇಕ, ಏನ್ ಮಾತಾಡತ್ತೇವಿ ಮಾತಿಗೆ ಮಾತು ಕೊಡಬೇಕ.
ನಾವೊಂದ್ ಮಾಡ್ ನಾವೊಂದ್ ಅನ್ನೋದ
ಅಂದ್ರ ನೋಡ್ರಿ ಅದ ಕಡಕಲ್ಲ ಭಜನಾ. ಇವ ಯಾಕಿ ತಾಲೂಕ್ನ್ಯಾಗ ಇಷ್ಟ ಮರ್ಯಾಕತ್ತಾನಂದ್ರ, ಇವ ಹಾಡುದಕ್ಕ ಅಡ್ಡನೂ ಇಲ್ಲ ಬಡ್ಡಿನೂ ಇಲ್ಲ. ಏನ್ರ ಹಾಡುದು ತಮ್ಮ ನಮ್ಮ ಕೈಯಾಗ ಸಿಗಬಾರ್ದ, ಸಿಕ್ರ ಏನಾದ್ರೂ ನಿರ್ಣಾಯಕರ ಕುಂತಿದ್ರ ನಿಂದ ಶ್ವಾಂಗಿ ಸರ್ಬತ್ತಾಕಿತ್ತ ತಮ್ಮ. ಯಾವ ಪುರಾಣದಾಗ ಐತೋ ತಮ್ಮ ತಿಂಡಿ ಗಿಂಡಿಯೋ ನಿನ್ನ ಕುಂಡಿ?
ನಿನ್ನ ಕೊಂಡಿ
ಯಾರು ಬರ್ದಿರೋದಲ್ಲದು, ನೀ ಹುಟ್ಟಿಸ್ಕೊಂಡಿರೋದ ಆ ತರ, ಹೌದಿಲ್ಲ? ಅದು ಬಿಡ. ಈಗ ನಾನು ಸಾರಾಂಶದಾಗ ನಿನಗ ತಿಂಡಿ ಅಂದ್ರೆ ಹೆಂಗ ರಾಮಾಯಣ ಬುಕ್ನ್ಯಾಗಿರೋದು ಹೇಳ್ತೇನೆ ಕೇಳ. ತಿಂಡಿ ಅಂದ್ರೆ ಹೆಂಗ ತೆಗಿಬೇಕಾ, ವರ್ಡ್ ಯೂಸ್ ಮಾಡ್ಬೇಕಾದ್ರ ಏನ್ ಹಾಡ್ಬೇಕ, ಅದನ್ನ ಈಗ ತಿಳಿಸಿಕೊಡ್ತೇನಿ ಕೇಳು ಕುಂತ. ರಾವಣಗ ತಂಗಿ ಇರ್ತಾಳ್ರಿ, ಶೂರ್ಪನಖಿ ಅವ್ರ ತಂಗಿ ಗಂಡನ ರಾವಣ ಕೊಂದಿರ್ತಾನ. ಆಮ್ಯಾಗ ಅವ್ರ ತಂಗಿ ರಂಡ್ಯಾಗಿರ್ತಾಳ, ರಂಡ್ಯಾಗಿ ದಟ್ಟ ಅಡಿವ್ಯಾಗ ಇರ್ತಾಳ. ನೋಡ ವಿಷಯ ಬಂತ್ರೇನ, ಅಕ್ಕಿಗೆ ರಂಡಿ ಅನ್ನಕ್ ಒಂದ್ ಅರ್ಥ ಐತಿ, ಅಕ್ಕಿ ಗಂಡ ಸತ್ತಾನ ರಂಡಿ ಅನ್ಬೋದು. ಅವನನ್ನ ಬಂದ್ ಕೇಳಿ, ನೀವ್ ಯಾರಾದ್ರೂ ಕೇಳ್ರಿ, ನಾ ಹೇಳುವಷ್ಟು ಕೆಪಾಸಿಟಿ ಐತಿ. ಯಾಕ ಬುಕ್ ಐತಿ ನನ್ನ ಕಡೆ, ಅವನ ಕಡೆ ಏನ್ ಗಂಧ ಐತಿ ತಮ್ಮ. ನಮ್ಮ ಕಡೆದು ಬಂದೆ ಅಂದ್ರೆ ಅಂಗಿ ಚಡ್ಡಿ ಮಾರ್ಕೊಂಡು ಹೋಗ್ಬೇಕಾಕತ್ ನೀ. ಹಾ, ಇಲ್ಲೇ ನೀ ನಿಮ್ಮ ತಾಲೂಕಿನಾಗ ಇರ್ಬೇಕಾಕತ್ ನೀ. ಇಂಥವೆಲ್ಲ ಹಾಡಕತ್ತಾರ ಕೇಳ. ಇವ್ರ ತಂಗಿಗೆ ಎಷ್ಟಿರ್ಬೇಕ್ರಿ ತಿಂಡಿ?
ತಿಂಡಿ
ಗಂಡನ ಕಳ್ಕೊಂಡ ಆಗಿ ಕುಂತಾಳಿ ಕಿರಂಡಿ.
ರಂಡಿ
ಇತ್ತಾಗ ಚಂದುಳ್ ಚೆಲ್ವ ರಾಮನ ಕಂಡಿ,
ಕಂಡೆ
ರಾಮನ ಕಂಡ ಬೇಕಂದಾಳವನ ಗಿಂಡಿ.
ಗಿಂಡಿ
ಗಿಂಡಿ ಬೆನ್ನ ಹತ್ತಿದ್ರ ಹೋಗಾಕತ್ತಾಳಿಕಿ ಲಕ್ಷ್ಮಣನ ಕೈಯಾಗ ತಿಂದ ತಂಡಿ.
ತಂಡಿ ಜಾಡ್ಸ
ನೋಡಿ ಹೆಂಗೈತಿ ಪ್ರಾಸ, ಪ್ರಾಸಕ್ ಪ್ರಾಸ, ತ್ರಾಸ ಆಗ್ಬಾರ್ದು. ಕೇಳ, ರಾವಣ ನಿನ್ನ ತಂಗಿ ಎಷ್ಟ ಎತ್ತೈತಿ ತಿಂಡಿ, ಶ್ರೀರಾಮನ ಮ್ಯಾಗ ಬಂದಳು ಮನಸ್ಸಾಗಿ.
ತ್ರಾಸ್ ತೋಡ ಆಡ್ಬೇಕು. ಆಹಾ.
ನೋಡಿ ಎಷ್ಟು ಅರ್ಥ ಐತ್ ನೋಡು. ತಿದ್ದಿ ಬುದ್ಧಿ ಹೇಳು, ತಿದ್ದಿ ಬುದ್ಧಿ ಹೇಳು, ನಿಮ್ಮ ತಂಗಿಗೆ ಬುದ್ಧಿ ಹೇಳಾಕಿಗೆ, ಬುದ್ಧಿ ಹೇಳಾಕಿಗೆ ಪ್ರೀತಿಯ ಪಾರಿವಾಳ. ನೋಡ್ ನಮ್ಮ ಹುಡುಗರು ಹೆಂಗ್ ಕುಂತಾರ ನೋಡು. ಆ ಇವ್ ಹಾಡಕತ್ನು ಅವ್ರ ಹಿಮ್ಮೇಳ ಅಷ್ಟೈತಿ, ನಮ್ಮದು ಹೊಟ್ಟೆ ಅಷ್ಟಿಲ್ಲ. ನಮ್ಮನ್ನು ಕರೆದ್ರು ಅವ್ರು. ನಾವು ಹೋಗಿದ್ರ ಅವ್ರು ಅಷ್ಟೇ ಇರ್ಬೇಕಾಕಿತ್ತಿಲ್ಲ. ರವಣ ನಿಮ್ಮ ತಂಗಿಗೆ ಎದ್ದೈತಿ ತಿಂಡಿ, ಶ್ರೀರಾಮನ ಮ್ಯಾಗ ಬಂದಳು ಮನಸಾಗಿ. ತಿದ್ದಿ ಬುದ್ಧಿ ಹೇಳು, ತಿದ್ದಿ ಬುದ್ಧಿ ಹೇಳು, ತಿದ್ದಿ ಬುದ್ಧಿ ಹೇಳು, ನಿಮ್ಮ ತಂಗಿಗೆ ಬುದ್ಧಿ ಹೇಳು ಆಕಿಗೆ, ಬುದ್ಧಿ ಹೇಳು ಆಕಿಗೆ, ತಿದ್ದಿ ಬುದ್ಧಿ ಹೇಳು ನಿಮ್ಮ ತಂಗಿ.